ನನ್ನ ಹೆಸರು ಮೊಹಮ್ಮದ್ ಶರೀಫ್ ನಿರ್ಮುಂಜೆ, ನನ್ನ ಊರು ಜೋಕಟ್ಟೆ. ನಾನು ಈ ಬ್ಯಾರಿ ಭಾಷೆಯಲ್ಲಿ ಕವನ ಬರೆಯುವುದು, ಸಾಹಿತ್ಯ ರಚನೆ ಮತ್ತು ಸಾಂಸ್ಕೃತಿಕ ಸಂಘ ಸಾಂಸ್ಕೃತಿಕ ಕಾರ್ಯಕ್ರಮ ಭಾಗವಹಿಸುವುದು, ಕವಿಗೋಷ್ಠಿಯಲ್ಲಿ ಭಾಗವಹಿಸುವುದು, ನಿರಂತರವಾಗಿ ಇದು ಈ ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತೇಳು ಬೆಂಗಳೂರಿನ ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನಲ್ಲಿ ಸಕ್ರಿಯ ಕಾರ್ಯ ಕಾರ್ಯಕರ್ತನಾಗಿದ್ದೆ. ಆವಾಗಿಂದಲೇ ನಾನು ಬ್ಯಾರಿ ಭಾಷೆಯಲ್ಲಿ ಹಾಡು ಬರೆಯೋದು, ಕವನ ಬರೆಯೋದು ಹವ್ಯಾಸ ಇತ್ತು. ಅಲ್ಲಿ ನಾನು ಬರೆದಂತಹ ಒಂದು ಒಂದು ಗೀತೆ, ಅದು ಆ ಸಂಘಟನೆಯ ಧ್ಯೇಯ ಗೀತೆಯಾಗಿ ಅವರು ಪರಿಗಣಿಸಿದರು. ದಕ್ಷಿಣ ಕನ್ನಡ ಸುಂದರ ತಾಣದಿ ನೆಲೆಸುವುದೊಂದು ಜನಾಂಗ, ಶತ ಶತಮಾನದಿ ಜನಮನ ಗೆದ್ದಿಹ ಹೆಮ್ಮೆಯ ಬ್ಯಾರಿ ಜನಾಂಗ ಅಂತ ಬ್ಯಾರಿ ಸಮುದಾಯದ ಬಗ್ಗೆ ಬರೆದಂಥ ಗೀತೆಯನ್ನು ಅವರು ಧ್ಯೇಯ ಗೀತೆಯಾಗಿ ಘೋಷಣೆ ಮಾಡಿದ್ದಾರೆ. ಅನಂತರ ಆ ಹಾಡು ಎಲ್ಲ ಕಾರ್ಯಕ್ರಮಗಳಲ್ಲೂ ಹಾಡಲೇಬೇಕು, ಮತ್ತು ಇಲ್ಲೂ ಅಷ್ಟೇ ಎಲ್ಲ ಸಂಘಟನೆ ಕೂಡ ಆ ಹಾಡನ್ನು ಹಾಡಲೇಬೇಕು. ಆ ಥರ ಒಂದು ಆ ಒಂದು ಗೀತೆಗೆ ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆನಂತರ ನಾನು ಇಲ್ಲಿ ಮಂಗಳೂರಿನಲ್ಲಿ ಕೇಂದ್ರ ಬ್ಯಾರಿ ಸಾಹಿತ್ಯ ಬ್ಯಾರಿ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂಘದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿದ್ದೆ. ಆನಂತರ ಕೇಂದ್ರ ಬ್ಯಾರಿ ಸಾಹಿತ್ಯ ಪರಿಷತ್ತು, ಅಲ್ಲೂ ಕೂಡ ಸಕ್ರಿಯ ಕಾರ್ಯಕರ್ತನಾಗಿದ್ದೆ. ಆಮೇಲೆ ಕೇಂದ್ರ ಬ್ಯಾರಿ ಸಾಹಿತ್ಯ ಅಕಾಡೆಮಿಯಲ್ಲಿ ಸ ಮೆಂಬ ಸದಸ್ಯನಾಗಿ ಸೇವೆ ಸಲ್ಲಿಸಿದ್ದೇನೆ. ಹಾಗೆ ನನ್ನನ್ನು ಗುರುತಿಸಿ ಮೂವತ್ತೈದು ವರ್ಷ ಸತತವಾಗಿ ನಾನು ಈ ಕ್ಷೇತ್ರದಲ್ಲಿ ದುಡಿದಂತಹ ಒಂದು ದುಡಿಮೆಗಾಗಿ ಈಗಿನ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯವರು ನನಗೆ ಸಾಹಿತ್ಯ ಗೌರವ ಸಾಹಿತ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನನಗೆ ಗೌರವ ಪ್ರಶಸ್ತಿ ನೀಡಿದ್ದು ಭಾಳ ಸಂತಸ ತುಂಬಿದೆ. ನಾನು ಗೌರವ ಪ್ರಶಸ್ತಿ ಬಯಸಿ ಮಾಡಿದ್ದಲ್ಲ. ನನ್ನ ಕಾಳಜಿ ಏನಂತ ಹೇಳಿದರೆ, ನಿಜವಾಗಿ ಬ್ಯಾರ ಬ್ಯಾರಿ ಭಾಷೆ ಹೇಗೆ ಬಂತು, ಎಲ್ಲಿಂದ ಬಂತು, ಅದಕ್ಕೆ ಇಷ್ಟೇ. ಕೆಲವರು ಅದಕ್ಕೆ ಸಾವಿರದ ಇನ್ನೂರು, ಸಾವಿರದ ನಾಲ್ನೂರು ಅಂತ ಹೇಳಿದ್ದಾರೆ. ಯಾವ ಭಾಷೆಗೂ ಯಾರು ಎಷ್ಟು ವಯಸ್ಸು ಕಟ್ಟಿದ್ದಲ್ಲ. ಈಗ ತುಳು ಭಾಷೆಗೆ ಬ ಎಷ್ಟು ವಯಸ್ಸು ಅಂತ ಉಂಟಾ? ಅದೇನಿಲ್ಲ. ಹಾಗೆ ಭಾಷೆಗೆ ಅದು ಅದು ದ್ರಾವಿಡ ಭಾಷೆಯಲ್ಲಿ ಭಾಳ ಸನಾತನ ಭಾಷೆಯಲ್ಲಿ ಬಂದಿದ್ದು. ಆದ್ದರಿಂದ ಅದಕ್ಕೆ ನಾವು ಇಂತಿಷ್ಟೇ ವರ್ಷ ಆಯ್ತಂತ ಯಾರಿಗೂ ಅದನ್ನು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಬ್ಯಾರಿ ಭಾಷೆಯಲ್ಲಿ ಗೊತ್ತಿತ್ತು, ನನಗೆ ಭಾಳ ಸಂತೋಷ ಆಯಿತು. ನನಗೆ ಗೌರವ ಪ್ರಶಸ್ತಿ ಕೊಟ್ಟದ್ದು ಭಾಳ ಸಂತೋಷ ಆಯಿತು. ನನಗೆ ನಾನು ಗ್ರಾಮ ಪ್ರಶಸ್ತಿ ಬಯಸಿ ನಾನು ಕ ನನ್ನ ಕೆಲಸ ಮಾಡಿದ್ದಲ್ಲ, ನಾನು ಸಾಹಿತ್ಯದ ಬಗ್ಗೆ ಕೆಲಸ ಮಾಡಿದ್ದೆ. ಅದೇ ನನಗೆ ಸಂತೋಷ ಆಯಿತು ಅಷ್ಟೇ.
ತುಂಬ ಖುಷಿ ಆಗ್ತಾಯಿದೆ ನನಗೆ. ಹೇಗೆಂದರೆ ನನಗೆ ಸಹಕಾರ ಮಾಡಿದವರು ತುಂಬ ಜನ ಇದ್ದಾರೆ. ಇದರ ಹಿಂದೆ ಒಂದು ಇತಿಹಾಸ ಇದೆ. ಕಾರಣ ಅಂದರೆ ನನ್ನ ತಂದೆ ದೊಡ್ಡಪ್ಪನಿಂದ ಬಂದಂಥ ಒಂದು ಇತಿಹಾಸ. ಅವರ ಉಸ್ತಾದ್ನವರು ಎಂ ಅಬುಲ್ ಹಕ್ ಅಂತ ಮುಂಬೈಯಿಂದ ಅವರು ಕಲಿತವರು. ಆಮೇಲೆ ತಂದೆಯವರು, ಮತ್ತು ನನ್ನ ಚಿಕ್ಕಪ್ಪ ಎಮ್ ಜಿ ಅಬ್ದುಲ್ಲಾ, ನನ್ನ ತಂದೆಯವರು ಎಮ್ ಜಿ ಮಹಮ್ಮದ್, ಆಮೇಲೆ ಬಡ್ಡೂರ್ ಮಹಮ್ಮದ್ ಬಹುಭಾಷಾ ಕವಿ, ಇವರ ತಂದೆ ಸಹ ನಮ್ಮ ತಾಲೀಮಿನ ಗ್ರೂಪ್ನಲ್ಲಿದ್ದವರು. ನಮಗೆ ಸಪೋರ್ಟ್ ಕೊಟ್ಟವರು ಒಂದು M G M H Mohiuddin Addur, ಮತ್ತೊಬ್ಬರು ಡಾಕ್ಟರ್ ಸಿದ್ದಿಕ್. ನಮಗೆಲ್ಲ ತುಂಬ ಇಷ್ಟು ವರ್ಷದಿಂದ ಪ್ರತಿಯೊಂದು ನಮ್ಮ ಪ್ರೋಗ್ರಾಮ್ ಮಾಡುವಾಗ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇವರಿಂದಾಗಿ ನಮಗೆ ಈ ಅವಾರ್ಡ್ ಬಂದಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇದು ನನ್ನ ತಂದೆ ಬರಬೇಕಿತ್ತು, ಅದು ಇವಾಗ ಬರಲಿಕ್ಕೆ ಒಂದು ದೇವರ ಒಂದು ತೀರ್ಮಾನ ಅಂತ ಭಾವಿಸ್ತಾ ಇದ್ದೇನೆ. ತಂದೆಯವರ ಇತಿಹಾಸ ತುಂಬ ಇದೆ, ಅವರು ಸಿಗಬೇಕಿತ್ತು. ನಮ್ಮದು ಸಂತೋಷ, ನನಗೊಂದು ಬೇಸರ ಅಂದರೆ ಅವರು ಸಿಗಬೇಕಿದ್ದು ಈಗ ನನಗೆ ಸಿಗ್ತಾಯಿದೆ ಅಂತ ಅನ್ನೋದು ಇಷ್ಟಪಡ್ತಾ ಇದ್ದೇನೆ. ಮತ್ತು ನನ್ನ ಕುಟುಂಬಸ್ಥರು ತುಂಬ ನನಗೆ ಸಹಕಾರ ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಇದರಿಂದಾಗಿ ನನಗೆ ಅದರಿಂದ ಹೆಚ್ಚಾಗಿ ನನ್ನ ಮಕ್ಕಳು ಸ್ಟೂಡೆಂಟ್ಸ್ನವರು ಚೆನ್ನಾಗಿ ಕಲಿತು ಈ ಮೊಬೈಲ್ ಯುಗದಲ್ಲಿ ಬಂದು ಅವರೊಂದು ಆಡ್ತಾರೆ ಅಂದರೆ ಅದು ಒಂದು ಒಳ್ಳೆತನ ಅಂತ ಭಾವಿಸ್ತಾ ಇದ್ದೇನೆ.
ಹೀಗೆ ಬ್ಯಾರಿ ಬ್ಯಾರಿ ಅಂತಲ್ಲ, ಎಲ್ಲ ಭಾಷೆಗೂ ನಾನು ಎಲ್ಲ ಭಾಷೆಯಲ್ಲೂ ಹಾಡಿದ್ದೇನೆ, ಬರೆದಿದ್ದೇನೆಲ್ಲ. ಬ್ಯಾರಿಗೆ ವಿಶೇಷವಾಗಿ ನಮ್ಮ ಕೊಡುಗೆ ಇದೆ. ಇನ್ನೂ ಅದಕ್ಕಾಗಿ ನಾವು ಅದರ ಬ್ಯಾರಿ ಭಾಷೆಯ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರ್ತೇನೆ. ಇನ್ನು ತುಂಬ ಸಂತೋಷ ಆಗ್ತಾ ಇದೆ, ತುಂಬ ಸಂತೋಷ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ಥರ ಒಂದು?
ಇಲ್ಲ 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 ಇಲ್ಲ, ನಾನು ಇದರ ಬಗ್ಗೆ ಗಮನ ಕೊಟ್ಟೇ ಇಲ್ಲ. ನಾವು ನಿರೀಕ್ಷೆ ಮಾಡಲಿಲ್ಲ. ಆದರೂ ಈಗ ನಮ್ಮ ನಮ್ಮನ್ನು ಸಾಧನೆ ನಮ್ಮನ್ನು ಹುಡುಕಿಕೊಂಡು ಬಂದಿದೆ. ಪ್ರಶಸ್ತಿ ಬೇಕು ಅಂತೇಳಿ ನಾನು ಪ್ರಶಸ್ತಿ ಹಿಂದೆ ಬಿದ್ದಿಲ್ಲ. ಆ ಪ್ರಶಸ್ತಿ ನನ್ನ ಸಾಧನೆಯನ್ನು ಕಂಡು ನನ್ನ ಹಿಂದೆ ಬಂದಿದೆ. ಅದು ತುಂಬ ಸಂತೋಷ. ಅದರಲ್ಲಿ ಅಂದರೆ ಲಾಬಿ ಮಾಡಿ ಎಲ್ಲ ಪ್ರಶಸ್ತಿ ನಾನು ತಗೊಳ್ಳಿಲ್ಲ. ಇದು ಸಂತೋಷ ಆಗ್ತದೆ, ನಿಜವಾಗಿಯೂ ತುಂಬ ಸಂತೋಷ ಆಗ್ತದೆ. ನನ್ನನ್ನು ಗುರುತಿಸಿಕೊಂಡು ನನಗೆ ಪ್ರಶಸ್ತಿ ಕೊಟ್ಟರಲ್ಲ, ಅದು ತುಂಬ ಸಂತೋಷ. ಅದು ಪ್ರಶಸ್ತಿ ಮಾತ್ರ ಅಲ್ಲ, ಇದು ನಮಗೆ ಇನ್ನೂ ಬ್ಯಾರಿ ಭಾಷೆಯ ಬೆಳವಣಿಗೆಗಾಗಿ ಒಂದು ಜವಾಬ್ದಾರಿಯನ್ನು ಕೊಟ್ಟಂತಾಗ್ತದೆ ನಮಗೆ ಈ ಪ್ರಶಸ್ತಿ. ನಮ್ಮದೇ ಆದ ಟ್ಯೂನಲ್ಲಿ ಸುಮಾರು ಒಂದು ಮೂವತ್ತು ಮೂವತ್ತೈದು ಹಾಡುಗಳನ್ನು ರಚಿಸಿದ್ದೇನೆ. ಮತ್ತು ಆಡಿಯೋ ಕ್ಯಾಸೆಟ್ ಇರುವ ಸಂದರ್ಭದಲ್ಲಿ ನಲವತ್ತ ಎಂಟು ನಲವತ್ತೆಂಟು ಆಡಿಯೋ ಕ್ಯಾಸೆಟ್ಗೆ ಹಾಡು ಸಾಹಿತ್ಯ ರಚಿಸಿದ್ದೇನೆ ಮತ್ತು ಹಾಡಿದ್ದೇನೆ. ಒಂದು ಅದಲ್ಲದೆ ಒಂದು ಹದಿನಾರು ಹದಿನೆಂಟು ವಿಡಿಯೋ ಸಿ ಡಿ ಅದಕ್ಕೂ ಹಾಡಿದ್ದೇನೆ ಮತ್ತು ಸಾಹಿತ್ಯ ರಚಿಸಿದ್ದೇನೆ. ಅದಲ್ಲದೆ ಸಾಮಾಜಿಕವಾಗಿ ತುಂಬ ಹಾಡನ್ನು ಬರೆದಿದ್ದೇನೆ. ಬ್ಯಾರಿಯಲ್ಲಿ, ಕನ್ನಡದಲ್ಲಿ, ತುಳು ಎರಡು ಮೂರು ಲ್ಯಾಂಗ್ವೇಜ್ ನಮಗೆ ತುಂಬ ಗೊತ್ತಿದೆ. ಆದರೆ ಸಾಹಿತ್ಯ ನಾವು ಮಾಡಿಕೊಟ್ಟಿದ್ದೇವೆ ತುಂಬ ಜನರಿಗೆಲ್ಲ, ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದೇನೆ.
ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ. ಅದು ನನಗೆ ತುಂಬ ಸಂತೋಷ ಆಗಿದೆ ಸಂತೋಷ ನಾನು ಇದು ನಿರೀಕ್ಷಿಸಿರಲಿಲ್ಲ. ಆಕಸ್ಮಿಕವಾಗಿ ನನ್ನನ್ನು ಆಯ್ಕೆ ಸಮಿತಿ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಚೇರ್ಮನ್, ಪ್ರೆಸಿಡೆಂಟ್, ಸಮಿತಿ ಪದಾಧಿಕಾರಿ ಎಲ್ಲ ಎಲ್ಲ ಅವರೆಲ್ಲರೂ ಸೇ ಅವರೆಲ್ಲರೂ ಸೇರಿ ಆಯ್ಕೆ ಮಾಡಿದ್ದಾರೆ. ಇದು ನಾನು ಅಂದ್ಕೊಳ್ತಾ ಇದ್ದೇನೆ, ಇದು ನನಗೆ ತುಂಬ ತುಂಬ ಸಂತೋಷದ ಸಂಗತಿ ಅಂದರೆ ಇದೊಂದು ಮನೆಯ ಪ್ರಶಸ್ತಿ ಪ್ರಶಸ್ತಿ ಮನೆಯಿಂದ ಯಾರು ಸನ್ಮಾನ ಮಾಡ್ತಾರೆ, ನನಗೆಲ್ಲ ಸುಮಾರು ಸನ್ಮಾನ ಬಂದಿದೆ. ಆದರೆ ಇಷ್ಟು ಸಂತೋಷ ಬೆಲ್ಲ ಬೇರೆ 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 ಯಾವುದ್ರಲ್ಲೂ ಆಗಿ ಆಗಿಲ್ಲ ನನಗೆ ಸಂತೋಷ ಆಗಿಲ್ಲ, ಅಷ್ಟೊಂದು ಸಂತೋಷ ಆಗಿದೆ. ಇದ್ರ ಬಗ್ಗೆ ನಾನು ಹೆಚ್ಚೇನು ಮಾತಾಡೋಕ್ಕೆ ನನಗೆ ಪದಗಳೇ ಇಲ್ಲ ಪದಗಳೇ ಇಲ್ಲ. ಬ್ಯಾರಿ ಸಾಹಿತ್ಯ ಅಕಾಡೆಮಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಇದು ಈಗ ಇನ್ನೂ ಇದರ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿ ಹೆಚ್ಚಿಸಿ ಅನೇಕ ಕೆಲಸಗಳು ಮಾಡಬೇಕಾಗಿ ಮಾಡಬೇಕು ಮಾಡಲಿಕ್ಕೆ ಬಾಕಿ ಇದೆ ಬಾಕಿ ಇದೆ ಮಾಡುವ ವಿಶ್ವಾಸ ವಿಶ್ವಾಸವೂ ಇದೆ. ಈಗ ಪ್ರಸ್ತುತ ಇದರ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲ ಬಹಳ ಹುಮ್ಮಸ್ಸಿನಿಂದ, ಎಲ್ಲ ಭಾಳ ಚುರುಕು ಚುರುಕಿನಿಂದ ಕೆಲಸ ಮಾಡ್ತಾಯಿದ್ದಾರೆ. ಹೇಗೆ ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ ಬ್ಯಾಂಗ್ಳೂರ್ ಈ ಇವರು ಹುಟ್ಟ ಈ ಅಸೋಸಿಯೇಷನ್ ಆದ ಮೇಲೆ ಬ್ಯಾರಿ ಜನಾಂಗದ ಅಭಿವೃದ್ಧಿಗಾಗಿ ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ಅದು ಸಹ ಇಲ್ಲಿ ಬೆಂಗಳೂರು ಮಂಗಳೂರಲ್ಲೂ ಮಾಡಬೇಕು, ಮಾಡ್ತಾ ಇದ್ದಾರೆ ಎಂಬ ವಿಶ್ವಾಸ ಇದೆ. ಇದರಿಂದ ಸಂಘಟನೆಯಿಂದ ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ ಆಗಲಿ, ಬ್ಯಾರಿ ಸಾಹಿತ್ಯ ಅಕಾಡೆಮಿ ಆಗಲಿ, ಇದರಿಂದ ಬ್ಯಾರಿ ಜನಾಂಗದ ಅಭಿವೃದ್ಧಿ ಆಗಿದೆ, ಇನ್ನೂ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಈಗಿನ ಪ್ರಸ್ತುತ ಸಮಿತಿಯವರಾಗಲಿ ಸಮಿತಿಯವರು ಹುಮ್ಮಸ್ಸಿಂದ ಕೆಲಸ ಮಾಡಿ ಇನ್ನೂ ಅಭಿವೃದ್ಧಿ ಮಾಡಬೇಕಾಗಿದೆ ಎಂದು ಹೇಳ್ತಾ ಅದರ ಜೊತೆಯಲ್ಲಿ ಮಾಡ್ತಾ ಇದ್ದಾರೆ ಎಂಬ ವಿಶ್ವಾಸವೂ ನನಗಿದೆ.
ನಾನು ಮರಿಯಮ್ ಇಸ್ಮಾಯಿಲ್ ಅಂತ. ನಾನು ಬರೆಯಲಿಕ್ಕೆ ಶುರು ಶುರುವಾಗಿ ತುಂಬ ವರ್ಷ ಆಯಿತು. ಈ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಹೀಗೆ ಯುವ ಬರಹಗಾರನೆಲ್ಲ ಬರಿ ಗುರುತಿಸಿ ತುಂಬ ಪ್ರೋತ್ಸಾಹ ನೀಡುತ್ತಿದೆ. ಹಾಗೆಯೇ ನಾನು ನನ್ನನ್ನು ಕೂಡ ವ ಹಿರಿಯ ಲೇಖಕಿಯಾಗಿ ಕೂಡ ಗುರುತಿಸಿ ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿದ್ದು, ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ತುಂಬ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಇದಕ್ಕಾಗಿ ನಾನು ಕಾರ್ಯ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷ ಉಮರ್ ಎಚ್ ಅವರನ್ನು ಹಾಗೂ ಅವರ ರಿಜಿಸ್ಟ್ರಾರ್ ಹಾಗೂ ಅವರ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸ್ತಾ, ಪ್ರಶಸ್ತಿಯಿಂದ ತುಂಬ ಖುಷಿ ಆಗ್ತಾ ಇದೆ. ಪ್ರಶಸ್ತಿ ಅಂದರೆ ಬರಹಗಾರರಿಗೆ ಪ್ರಶಸ್ತಿ ಮುಖ್ಯ ಅಲ್ಲ, ಆದರೂ ಅದು ಬರಹಗಾರರಿಗೆ ಒಂದು ಇದು ನೀರು ಗೊಬ್ಬರ ದೊರೆತಂತೆ ಅದು ಅವರ ಬೆಳವಣಿಗೆಗೆ ತುಂಬ ಸಹಕಾರಿಯಾಗ್ತದೆ. ಇದರಿಂದ ಒಂದು ಉಳಿದವರಿಗೆ ಒಂದು ಪ್ರೇರಕ ಶಕ್ತಿಯು ಕೂಡ ಹೌದು ಇದು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.